ನಮಸ್ಕಾರ ಸ್ನೇಹಿತರೆ, Atharva Global Academy YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ರೌಲತ್ ಆ್ಯಕ್ಟ್ ಭಾರತದ ಸ್ವಾತಂತ್ರ್ಯ ಚಳುವಳಿಯ ಸಂದರ್ಭದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳನ್ನು ಹತ್ತಿಕ್ಕಲು ಬ್ರಿಟಿಷ್ ಸರ್ಕಾರ ಜಾರಿಗೆ ತಂದ ಒಂದು ಕಾನೂನು ಇದು. ಮೊದಲನೆಯ ಮಹಾಯುದ್ಧದ ಕಾಲದಲ್ಲಿ ಜಾರಿಯಲ್ಲಿದ್ದಿರ್ತಕ್ಕಂಥ ಭಾರತದ ಭದ್ರತಾ ಕಾಯ್ದೆ ಅವಧಿ ಮುಗಿಯುತ್ತಾ ಬಂದಿತ್ತು. ಭಾರತದಲ್ಲಿ ವಿನಾಶಕಾರಿ ಚಟುವಟಿಕೆಗಳ ಬಗ್ಗೆ ವಿಚಾರಣೆ ನಡೆಸಲು ಸರ್ಕಾರ ಜಸ್ಟಿಸ್ ಎಸ್ ಎ ಟಿ ರೌಲತ್ ನೇತೃತ್ವದ ಒಂದು ವಿಚಾರಣಾ ಆಯೋಗ ಅಥವಾ ರಾಜ್ಯದ್ರೋಹ ನಿರ್ಬಂಧ ಆಯೋಗವನ್ನು ಸಾವಿರದ ಒಂಬೈನೂರ ಹದಿನೇಳರ ಡಿಸೆಂಬರ್ನಲ್ಲಿ ನೇಮಕ ಮಾಡ್ತದೆ. ಮುಂದೆ ಈ ಆಯೋಗ ಸಾವಿರದ ಒಂಬೈನೂರ ಹದಿನೆಂಟು ಏಪ್ರಿಲ್ ಹದಿನೈದರಂದು ತನ್ನ ವರದಿಯನ್ನು ಸಲ್ಲಿಸಿ ಭಯೋತ್ಪಾದಕ ಚಟುವಟಿಕೆಗಳನ್ನು ಹತ್ತಿಕ್ಕಲು ಸರ್ಕಾರಕ್ಕೆ ವಿಶೇಷ ಅಧಿಕಾರ ಕೊಡಬೇಕು ಅಂಥೇಳಿ ಶಿಫಾರಸನ್ನು ಮಾಡ್ತದೆ. ಅದರಂತೆ ಈ ಮಸೂದೆ ಹತ್ತೊಂಬತ್ತು ನೂರ ಹತ್ತೊಂಬತ್ತು ಫೆಬ್ರವರಿ ಆರರಂದು ಜಾರಿಗೆ ಬರ್ತದೆ. ಇದಕ್ಕೆ ಆಯೋಗದ ಅಧ್ಯಕ್ಷ ರೌಲತ್ನ ಹೆಸರನ್ನು ಇಡಲಾಗ್ತದೆ. ಹೀಗಾಗಿ ಇದನ್ನು ರೌಲತ್ ಕಾಯ್ದೆ ಎಂದು ಕರೆಯುತ್ತಾರೆ. ರಾಜಕೀಯ ಹಿಂಸೆ, ಕ್ರಾಂತಿಕಾರಿ ಚಟುವಟಿಕೆಗಳನ್ನ ದಮನ ಮಾಡಲು ಕಾರ್ಯಾಂಗಕ್ಕೆ ಹೆಚ್ಚಿನ ಅಧಿಕಾರವನ್ನು ಕೊಡಲಾಗ್ತದೆ. ಈ ಕಾಯ್ದೆ ಪ್ರಕಾರ ಯಾವುದೇ ವಿಚಾರಣೆ ಇಲ್ಲದೆ ಕ್ರಾಂತಿಕಾರಿಗಳನ್ನು ಶಿಕ್ಷೆಗೆ ಗುರಿಪಡಿಸಲು ಇದರಲ್ಲಿ ಅವಕಾಶ ಇತ್ತು. ಈ ಮಸೂದೆ ಪ್ರಕಾರ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಸಾರ್ವಜನಿಕ ಸ್ಥಳಗಳಲ್ಲಿ ಸಭೆ ಸೇರುವಂತಿರಲಿಲ್ಲ. ಇದು ಭಾರತೀಯರ ಸ್ವಾತಂತ್ರ್ಯ ಮತ್ತು ಹಕ್ಕುಗಳನ್ನು ದಮನ ಮಾಡ್ತದೆ. ಅನುಮಾನ ಬಂದ ವ್ಯಕ್ತಿಯನ್ನು ನ್ಯಾಯಾಲಯದ ವಾರೆಂಟ್ ಇಲ್ಲದೆ ಬಂಧಿಸ್ತಕ್ಕಂಥ ಅಧಿಕಾರವಿತ್ತು. ಬಂಧಿತ ವ್ಯಕ್ತಿ ನ್ಯಾಯವಾದಿಯ ಸಹಾಯವಿಲ್ಲದೆ ತನ್ನ ಪರ ತಾನೇ ವಾದಿಸಬೇಕಿತ್ತು. ಅದಲ್ಲದೆ ಸರ್ಕಾರದ ವಿರುದ್ಧ ಯಾವುದೇ ರೀತಿಯ ಸಾಹಿತ್ಯ ರಚಿಸಿದರೆ ಎರಡು ವರ್ಷ ಕಠಿಣ ಶಿಕ್ಷೆ ವಿಧಿಸಲು ಅವಕಾಶವಿತ್ತು. ರಾಜಕೀಯ ವಿರೋಧಿಗಳನ್ನು ರಹಸ್ಯ ವಿಚಾರಣೆಗೆ ಗುರಿಪಡಿಸಿ ಯಾವುದೇ ರೀತಿಯ ಮೇಲ್ಮನವಿಗೂ ಅವಕಾಶ ನೀಡದೆ ಮರಣದಂಡನೆ ವಿಧಿಸುವ ಅಧಿಕಾರ ಸರ್ಕಾರಕ್ಕಿತ್ತು. ಯುದ್ಧ ಕಾಲದ ಎಲ್ಲ ನಿರ್ಬಂಧಗಳನ್ನು ಮುಂದುವರಿಸಿಕೊಂಡು ಹೋಗುವ, ಪತ್ರಿಕಾ ಹಾಗೂ ಅಭಿವ್ಯಕ್ತಿ ಸ್ವಾತಂತ್ರ್ಯ ಮೊಟಕುಗೊಳಿಸುವ ವಿಧಿಗಳು ಈ ಕಾಯ್ದೆಯಲ್ಲಿದ್ದವು.
ಈ ಕರಾಳ ಮಸೂದೆಯನ್ನು ಶಾಸಕಾಂಗದ ಎಲ್ಲ ಪ್ರತಿನಿಧಿಗಳು ಕಟುವಾಗಿ ವಿರೋಧ ಮಾಡ್ತಾರೆ. ಸಾಮಾನ್ಯ ಮೂಲಭೂತ ಹಕ್ಕು, ನಾಗರಿಕ ಸೌಲಭ್ಯ ಹಾಗೂ ರಾಷ್ಟ್ರೀಯ ಚಳುವಳಿಯ ಮೇಲೆ ದಮನಕಾರಿ ನೀತಿ ಹೊಂದಿದ್ದ ಈ ಕಾಯ್ದೆಯ ವಿರುದ್ಧ ಗಾಂಧಿ ನೇರವಾಗಿ ಹೋರಾಟಕ್ಕೆ ಇಳಿತಾರೆ. ಜನರನ್ನು ಸಂಘಟಿಸಿ ಸತ್ಯಾಗ್ರಹ ಸಮಿತಿ ರಚಿಸಿ ಕಾಯ್ದೆಯನ್ನು ಹಿಂದೆ ತೆಗೆದುಕೊಳ್ಳುವಂತೆ ಸರ್ಕಾರ ಹಾಗೂ ವೈಸ್ರಾಯ್ ಮೇಲೆ ಒತ್ತಡವನ್ನು ಹೇರ್ತಾರೆ. Gandhi, D A Wacha, Surendranath Banerjee, Tej Bahadur Sapru, Srinivas Shastri ಹೀಗೆ ಮುಂತಾದ ಹದಿನೈದು ಅಧಿಕಾರೇತರ ಕೌನ್ಸಿಲರ್ಗಳು ಇದನ್ನು ವಿರೋಧಿಸಿ ಹರತಾಳ ಹಾಗೂ ಸತ್ಯಾಗ್ರಹ ಮಾಡಲಿಕ್ಕೆ ನಿರ್ಧಾರ ಮಾಡ್ತಾರೆ. ಸಾವಿರದ ಒಂಬೈನೂರ ಹತ್ತೊಂಬತ್ತು ಮಾರ್ಚ್ ಮೂವತ್ತರಂದು ರಾಷ್ಟ್ರಾದ್ಯಂತ ವ್ಯಾಪಾರ ವಹಿವಾಟನ್ನು ನಿಲ್ಲಿಸಿ ಒಂದು ದಿನ ಉಪವಾಸ ಮತ್ತು ಪ್ರಾರ್ಥನೆ ಮಾಡಲು ಕರೆ ಕೊಡ್ತಾರೆ. ಹರ್ತಾಳವನ್ನು ಏಪ್ರಿಲ್ ಆರಕ್ಕೆ ಮುಂದೂಡಲಾಗ್ತದೆ. ಮಾರ್ಚ್ ಇಪ್ಪತ್ತರಂದು ಹಿಂದೂ ಮುಸ್ಲಿಂ ಮೆರವಣಿಗೆ ಮೇಲೆ ಪೊಲೀಸರು ಗುಂಡು ಹಾರಿಸಿದಾಗ ಆರ್ಯ ಸಮಾಜದ ಸ್ವಾಮಿ ಶ್ರದ್ಧಾನಂದರು ಗುಂಡಿಗೆ ಬಲಿಯಾಗ್ತಾರೆ. ಗಾಂಧೀಜಿಯವರ ನಿಷೇಧಿತ ಹಿಂದ್ ಸ್ವರಾಜ್ ಮತ್ತು ಸತ್ಯಾಗ್ರಹ ಕೃತಿಗಳನ್ನು ಸರೋಜಿನಿ ನಾಯ್ಡು ಮಾರಾಟ ಮಾಡಿದರು. ನಿಷೇಧಿತ ಸಾಹಿತ್ಯವನ್ನು ಪಡೆದ ತಪ್ಪಿಗೆ ಹಲವರು ದಸ್ತಗಿರಿಯಾದರಲ್ಲದೆ ಏಪ್ರಿಲ್ ಒಂಬತ್ತರಂದು ಗಾಂಧೀಜಿಯವರನ್ನು ಕೂಡ ಬಂಧಿಸಲಾಗ್ತದೆ. ಇದರಿಂದ ಬಾಂಬೆ, ಅಹಮದಾಬಾದ್, ನಾಡಿಯಾ, ಪಂಜಾಬ್ಗಳಲ್ಲಿ ಗಂಭೀರ ಸ್ಥಿತಿ ನಿರ್ಮಾಣವಾಗ್ತದೆ. ಪಂಜಾಬ್ನಲ್ಲಿ ಈ ಕಾಯ್ದೆಯನ್ನು ಹತ್ತೊಂಬತ್ತು ನೂರ ಹತ್ತೊಂಬತ್ತು ಏಪ್ರಿಲ್ ಹತ್ತರಂದು ತೀವ್ರವಾಗಿ ಪ್ರತಿಭಟಿಸಿದಾಗ ಕಾಂಗ್ರೆಸ್ನ ಸತ್ಯಪಾಲ್ ಹಾಗೂ ಸೈಫುದ್ದೀನ್ ಕಿಚ್ಲು ಅವರನ್ನು ಸರ್ಕಾರ ಬಂಧಿಸಿ ಗಡೀಪಾರು ಮಾಡ್ತದೆ. ಈ ಬಂಧನ ವಿರೋಧಿಸಿ ಸಾರ್ವಜನಿಕರು ಏಪ್ರಿಲ್ ಹದಿಮೂರರಂದು ಜಲಿಯನ್ ವಾಲಾಬಾಗ್ನಲ್ಲಿ ಸಭೆ ಸೇರಿದಾಗ ಜನರಲ್ ಮೈಕಲ್ ಡಯರ್ ಜನರ ಮೇಲೆ ರೌಲತ್ ಕಾಯ್ದೆಯ ಅನ್ವಯವಾಗಿ ಅಮಾನುಷವಾಗಿ ಗುಂಡು ಹಾರಿಸ್ತಾನೆ. ಆಗ ಮುನ್ನೂರ ಎಪ್ಪತ್ತೊಂಬತ್ತು ಜನರು ಅಸುನೀಗಿದರಲ್ಲದೆ ಒಂದು ಸಾವಿರಕ್ಕೂ ಹೆಚ್ಚು ಜನರು ಗಾಯಗೊಳ್ತಾರೆ. ಈ ಕಾಯ್ದೆ ಜಲಿಯನ್ ವಾಲಾಬಾಗ್ ದುರಂತಕ್ಕೆ ಕಾರಣವಾಗ್ತದೆ. ತರುವಾಯ ಎಚ್ಚೆತ್ತ ಬ್ರಿಟಿಷ್ ಸರ್ಕಾರ ಈ ಕಾಯ್ದೆಯನ್ನು ಹಿಂದೆ ಪಡೀತದೆ. ಧನ್ಯವಾದಗಳು.